ಈಗ ಅವ್ರು ಕೊಟ್ಟರು ಸರಿನಾ ತಪ್ಪ ಸರ್ ಹಂಗಿದ್ರೆ?
ಈಗ ಕಾಂಟ್ರಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮಲ್ಲಿ ನೀವು ಯಾವುದೇ ಕಟ್ಟಡ ನೋಡಲಿ, ಯಾವುದೇ ರಸ್ತೆ ನೋಡಲಿ, ಯಾವುದನ್ನು ಕಾಮಗಾರಿಗಳು ನಮ್ಮಲ್ಲಿ ಕಳಪೆ ಅನ್ನೋ ಪ್ರಶ್ನೆಯೇ ಬರಲ್ಲ. ನಮ್ಮಲ್ಲಿ ಒಳ್ಳೆ ಕಾಂಟ್ರಾಕ್ಟರ್ಸೇ ನಮ್ಮಲ್ಲೆಲ್ಲ ಚೆನ್ನಾಗಿ ಮಾಡ್ತಾರೆ.
ಕಾಂಗ್ರೆಸ್ ಕಾಂಟ್ರಾಕ್ಟರು ಒಳ್ಳೆಯವರು ಇದ್ದಾರೆ.
ಅಲ್ಲ, ನಾವು ಆಯ್ಕೆ ಮಾಡಿ ಈಗ ಪೊಲೀಸ್ ಇನ್ಸ್ಪೆಕ್ಟರ್, ನಾವು ಪೊಲೀಸ್ ಇಲಾಖೆಗಳನ್ನ ನಾವು ಹುಡುಕಿ ಹುಡುಕಿ ಸ್ಟ್ರಿಕ್ಟಾಗಿರೋದನ್ನೇ ಹಾಕಿ ಅಂತ ಹೇಳ್ತೀವಿ. ಪೊಲೀಸ್ ಇನ್ಸ್ಪೆಕ್ಟರ್ಸ್ನ ಸ್ಟ್ರಿಕ್ಟಾಗಿ ಯಾರು ಚೆನ್ನಾಗಿ ಬಾರಿಸ್ತಾರೆ ತಪ್ಪು ಮಾಡಿದವ್ರಿಗೆ ಅಂಥವನ್ನೇ ಹುಡುಕಿ ಹುಡುಕಿ ಹಾಕಿ ಅಂತ ನಾವು ಹೇಳ್ತೀವಿ. ಪೊಲೀಸ್ ಇನ್ಸ್ಪೆಕ್ಟ್ರು ಕರೆಕ್ಟಾಗಿದ್ದರೆ ರೌಡಿಗಳೆಲ್ಲ ಓಡೋಗ್ಬಿಡ್ತಾರೆ. ಪೊಲೀಸ್ ಇನ್ಸ್ಪೆಕ್ಟ್ರು ಸದರ ಕೊಟ್ಟರೆ ರೌಡಿಗಳೆಲ್ಲ ಅಲ್ಲೇ ಇರ್ತಾರೆ. ಆ ಥರ ನಮ್ಮ ಕಾಂಟ್ರಾಕ್ಟರ್ಸು ಕ್ವಾಲಿಟಿ ಚೆನ್ನಾಗಿ ಕೆಲಸ ಮಾಡೋವಂಥವ್ರಿಗೆ ನಾವು ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತೀವಿ.
ದುಡ್ಡೇ ಇಲ್ಲ ಅಂತ ಗೊತ್ತಲ್ಲ sir.
Depend upon local MLAs ಅಂತ.
ಅಲ್ಲ, Contractors ಈಗ ವಿಧಾನಸೌಧ ಕಟ್ಟಿ ಎಷ್ಟು ವರ್ಷ ಆಯಿತು ಅಲ್ವಾ?
Depend upon local MLAs.
ಈ ಥರ ವಿಧಾನಸೌಧ ಕಟ್ಟೋರು ಕಾಂಟ್ರಾಕ್ಟರ್ ಎಷ್ಟು ಜನ ಇದ್ದಾರೆ ಈಗ?
ಪಾಪ ಅವ್ರನ್ನೇ ಬಿಡ್ಲಿಲ್ಲ ಸರ್, ಅವ್ರನ್ನ ಬಿಡ್ಲಿಲ್ಲ ಅವಾಗಲೇ.
ಈಗ ನಾವು ಯುರೋಪ್ಗೆ ಹೋಗ್ತೀವಿ. ಯುರೋಪಲ್ಲಿ 200, 300, 400 ವರ್ಷದ ಕಟ್ಟಡಗಳು, ಮನೆಗಳು ಈಗಲೂ ಇದೆ. ಜಕ್ಕಲ್ಲಿ ಒಂದು ಕಾರ್ಪೊರೇಷನ್ ಬಿಲ್ಡಿಂಗ್ ಇದೆ, 700 ವರ್ಷ ಆಗಿದೆ, ಈಗಲೂ ಕಾರ್ಪೊರೇಷನ್ ಮೀಟಿಂಗ್ ಅಲ್ಲೇ ಮಾಡ್ತಾರೆ. ಆಮೇಲೆ ಟರ್ಕಿನಲ್ಲಿ ಒಂದು ಮಾರ್ಕೆಟ್ ಇದೆ, 700 ವರ್ಷ ಆಗಿದೆ. ಎಷ್ಟೋ 700 ವರ್ಷ ಆಗಿದೆ ಟರ್ಕಿನಲ್ಲಿ ಮಾರ್ಕೆಟು, 700 ವರ್ಷದ ಮಾರ್ಕೆಟ್. ಈಜಿಪ್ಟಲ್ಲಿ ಒಂದು ಮಾರ್ಕೆಟ್ ಇದೆ, ಅದು 700-800 ವರ್ಷ ಆಯಿತು. ನಾವು ಯಾವ ರೀತಿ ಕಟ್ಟಡ ಕಟ್ತೀವೋ, ಮೇಂಟೈನ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಸರ್, ತಾವು ಹೇಳಿದ್ದು
ಅದೇ ರಸ್ತೆಗಳು ಇದು ಅಷ್ಟೇ.
ಸರ್, ನಿಮ್ಮ ಪ್ರಕಾರ ಗುಂಡಿಗಳಿಗೆ ಆಯುಷ್ಯ ಎಷ್ಟು ಸರ್?
ಒಪ್ಕೋಣ ಸರ್.
ಯಾಕಂತೇಳಿದ್ರೆ ಈಗ BJP ಅವರು ಮುಂಚೆ 2 ವರ್ಷದ ಹಿಂದಿನ ಗುಂಡಿಗಳು ಹೇಳ್ತೀರಿ.
ರಸ್ತೆಗೆ ಆಯುಷ್ಯ ಗುಂಡಿ ಆಯುಷ್ಯ
ಈಗ 2 ವರ್ಷದಲ್ಲಿ ನೀವು ಈಗ ನಿಮ್ಮ ಸರ್ಕಾರ ಏನು ಮಾಡ್ತಾರೆ ಸರ್?
ಈಗ ಜಾಸ್ತಿ ಪಾಟ್ಹೋಲ್ಸ್ ಬಿದ್ದಿರೋದು ಹಿಂದೆ ಈ ಅವ್ರ ಕಾಲದಲ್ಲಿ ಆಗಿತ್ತಲ್ಲ, ಕಳಪೆ ಕೆಲಸ ಆಗಿತ್ತಲ್ಲ, ಅದು ಎಲ್ಲ ಬಾಯಿ ತಗೊಂಡಿದೆ
ಕಳೆದ ವರ್ಷನೂ ಇತ್ತಲ್ಲ ಸರ್, ಕಳೆದ ವರ್ಷನೂ ನೀವು ರಿಪೇರಿ ಮಾಡಿದ್ರಿ, ನಿಮ್ಮದೇ ಸರ್ಕಾರ.
ಇತ್ತು. ಆಮೇಲೆ ಗುಂಡಿಗಳು ಈ ವಾಟರ್ ಸಪ್ಲೈಯವರು, ಸ್ಯಾನಿಟ್ರಿಯವರು, ಕೇಬಲ್ನವರು ಅಗಿತಾ ಇರ್ತಾರೆ. ಇದು ನಿರಂತರವಾಗಿ ನಾವು ಮಾಡ್ತಾ ಇರಬೇಕು. ಏನು ಏನು ಗುಂಡಿ ಮುಕ್ತ ಅಂತ ಯಾವತ್ತೂ ಸಾಧ್ಯ ಆಗಲ್ಲ. ಕಾರಣ ಏನು ಗೊತ್ತಾ? ರಿಪೇರಿ ಕೆಲಸ ನಡೀತಾ ಇರುತ್ತೆ, ರಸ್ತೆಗಳು ಹಳೇದಾದಾಗ ಆಗುತ್ತೆ. ಇದು ರೊಟೀನ್ ವರ್ಕು.
ಪಾಟ್ಹೋಲ್ಗಳಿಗೆ
ಅಂದರೆ ಪಾಟ್ಹೋಲ್ಸ್ ಇಲ್ದಂಗೆ ನೋಡ್ಕೊಳ್ಳೋಂಥ ಜವಾಬ್ದಾರಿ ಅಧಿಕಾರದಲ್ಲಿ ನಾವೇ ಇರಲಿ, ಯಾರೇ ಇರಲಿ, ಸರ್ಕಾರದ್ದು. ಈಗ ಪಾಟ್ಹೋಲ್ ಜಾಸ್ತಿ ಇದ್ದರೆ ಕೆಟ್ಟ ಹೆಸರು ಬರೋದು ನಮಗೇ ಬರುತ್ತೆ.
ಸಾವಿರಾರು ಕೋಟಿ ಖರ್ಚು ಮಾಡಿದ್ರು ಪಾಟ್ಹೋಲ್ಗಳಿಗೆ ಮುಕ್ತಿ ಇಲ್ಲ ಅನ್ನಂಗೆ ಆಯ್ತು ಸರ್ ಹಂಗಾರೆ.
ಅಲ್ಲ, ನಿರಂತರವಾಗಿ ನಡೀತಾ ಇರಬೇಕದು. ಪಾಟ್ಹೋಲ್ ಬೀಳ್ದ ತಕ್ಷಣ ಗುಂಡಿ ಮುಚ್ಚಾ ಇರಬೇಕು.
ಮೇಂಟೆನೆನ್ಸ್ ಅವ್ರಿಗೆ ಕೊಟ್ರೆ ಹೆಂಗಾಗ್ತದೆ ಸರ್? ಯಾರು ಗುಂಡಿ ತೆಗೀತಾರೆ?
ಈಗ ಮೈಂಟೆನೆನ್ಸು 3 ವರ್ಷ ಅಂತ ಕೊಡ್ತೀವಿ, ಅವ್ರ ಹತ್ರ ನಮ್ಮ ಇಂಜಿನಿಯರ್ಗಳು ಕೆಲಸಗಳು ತಗೊಳ್ಳಲ್ಲ.
ಮೇನ್ ಡ್ರಾಬ್ಯಾಕ್ಸ್ ಅಲ್ಲೇ ಸರ್ ಇರೋದು. ನೀವು ಹೇಳಿದ್ರಲ್ಲ ಈಗ, ಅಲ್ಲೇ ಡ್ರಾಬ್ಯಾಕ್ಸ್ ಇರೋದು.
ಆಮೇಲೆ
ಅಧಿಕಾರಿಗಳು ರಾಜಕಾರಣಿಗಳು ಅಲ್ಲ, ರಾಜಕಾರಣಿಗಳು ಕಾಂಟ್ರಾಕ್ಟರ್ಗಳದಲ್ಲ, ಮೈನ್ ಡ್ರಾಬ್ಯಾಕ್ಸ್ ನಿಮ್ಮ ಆಫೀಸರ್ಸ್ಗಳದ್ದು.
3 ವರ್ಷ, ಹೌದು, 3 ವರ್ಷ ಮೇಂಟೆನೆನ್ಸ್ ಪೀರಿಯಡ್ ಇರುತ್ತೆ. ಆ ಪೀರಿಯಡ್ನ ಮಾಡಿಸುವಂಥ ಜವಾಬ್ದಾರಿ ಅಧಿಕಾರಿಗಳ ಮೇಲೆ ಇರುತ್ತೆ.
ಗುಂಡಿ ಮುಚ್ಚುವಾಗ ಅದೊಂದು ಸೈಂಟಿಫಿಕ್ ರೀಸನ್ ಇದೆ ಸರ್.
ಸರ್, ಇಲ್ಲ, ಇನ್ನೊಂದು ಮಾಡ್ಬೋದು ಸರ್.
ಈ ಒಂದು ಗುಂಡಿ ಬಿದ್ದಿದ್ದನ್ನು ಮತ್ತೆ ಅದನ್ನು ಕ್ಲೀನ್ ಮಾಡಿ ಮಾಡಬೇಕು.
ಅದು PWD ಮಾಡ್ತಾರೆ, ಕ್ಲೀನಾಗಿ ಕಟ್ ಮಾಡಿ ಮಾಡ್ತಾರೆ.
ಇವ್ರು ಮಾಡಲ್ಲ. ಏನು ಮಾಡ್ತಾರೆ ಗೊತ್ತಾ? ಸುಮ್ಮನೆ ಅದನ್ನ ಮಾಡಿ ಟಾರಿಂಗ್ ಎರ್ಕೊಂಡು ಎರ್ಕೊಂಡು ಹೋಗ್ಬಿಡ್ತಾರೆ.
BBMPನಲ್ಲಿ ಎಮ್ಮೆ ತಪ್ಪೆ ಇಟ್ಕೊಂಡು ಹೋಗಲ್ವಾ, ಆ ರೀತಿ ಹಾಕ್ಬಿಟ್ಟು ಅದ್ರ ಮೇಲೆ ರೋಲರ್ ಹೊಡೆದ್ಬಿಡ್ತಾರೆ.
ಹಾಂ,
ಹಾಂ, ಹೋಗ್ತಾರೆ. ಹಾಕಿ ಹೊಡೆದ್ರೆ ಒಂದು ಬಿಲ್ ಮಾಡಿದ್ರೆ ಮುಗೀತು, ಮಾರನೇ ದಿನ ಹೋಗ್ಬಿಡ್ತಾರೆ.
ಮನೆ CM ಅದೇ ಹೇಳಿದ್ದು, PWD ರೀತಿ ಕ್ಲೀನಾಗಿ ಕಟ್ ಮಾಡಿ ಹಾಕಿ ಅಂತ ಕಮಿಷನರ್ಗೆ, BBMP ಕಮಿಷನರ್ಗೆ instructions ಕೊಟ್ಟರು.
QC quality control
ಮಾಡ್ತಾ ಇಲ್ಲ, ಈಗಲೂ ಮಾಡ್ತಾ ಇಲ್ಲ ಸರ್. ಈ CM ಇಷ್ಟು ಸೀರಿಯಸ್ ಹೇಳ್ಯಾರಲ್ಲ, ರಾತ್ರಿ ರಾತ್ರಿ ಬಂದ್ಬಿಟ್ಟು ಎಲ್ಲ ಕಡೆ ತೆಪ್ಪೆ ಹಾಕೊಂಡು ಹೋಗ್ಬಿಡ್ತಾರೆ.
QC ಇದ್ದಾರೋ.
ಅವ್ರು ಮಾಡ್ತಾನೇ ಇಲ್ಲ ಅದು.
ಅಲ್ಲ, ಇನ್ನೊಂದೇನಂತಾರೆ ಸರ್, ವೈಟ್ ಟಾಪಿಂಗ್ ರಸ್ತೆಗಳು ನಡೆಸಿಲ್ಲ.
ವೈಟ್ ಟ್ಯಾಪಿಂಗ್ ರಸ್ತೆಗಳು, ಪಾಟೋಲ್ ಫ್ರೀ ರಸ್ತೆಗಳು ಬೆಂಗಳೂರಲ್ಲಿ ಯಾವುದನ್ನ ಇದೆ ಅಂದರೆ ವೈಟ್ ಟ್ಯಾಪಿಂಗ್ ರಸ್ತೆಗಳು.
ಸರ್, ಈಗ.